ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ತುಂಬಾ ಜನ ದೇವಸ್ಥಾನಕ್ಕೆ ಹೋದಾಗ ಕೆಲವೊಂದು ತಪ್ಪುಗಳನ್ನ ಮಾಡ್ತಾರೆ. ಆದ್ರೆ ಈ ಮುಖ್ಯವಾಗಿ 4 ತಪ್ಪುಗಳನ್ನ ಮಾಡ್ಲೇಬಾರ್ದು. ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ಗೊತ್ತಿದ್ರು ಕೆಲವೊಂದ್ಸಲ ಬೇರೆಯವ್ರು ನೋಡಿ ಅವರು ಅನುಸರಿಸ್ಬಿಡ್ತಾರೆ. ಎಷ್ಟೋ ಜನ ಗೊತ್ತಿಲ್ದೇನೂ ಮಾಡ್ತಾ ಇರ್ತಾರೆ. ತಿಳ್ಕೊಳ್ಳಿ, ದೇವಸ್ಥಾನಕ್ಕೂ ಯಾವತ್ತೂ ಸಹ ಬರಿಗೈಲು ಹೋಗ್ಬಾರ್ದು. ದೇವಸ್ಥಾನಕ್ಕೆ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋದ್ರು ಸಹ ಹಣ್ಣು, ಹೂವು, ಪೂಜಾ ಸಾಮಗ್ರಿಗಳನ್ನ ತಗೊಂಡು ಹೋಗ್ಬೇಕು. ಹಾಗೆ ಅಲ್ಲಿ ದೇವಸ್ಥಾನದಲ್ಲಿ ಪೂಜೆಯನ್ನ ಮಾಡಿಸಿದ ನಂತರ ಅಲ್ಲಿಂದ ಬರಿಗೈಯಲ್ಲಿ ಮನೆಗೆ ಬರ್ಬಾರ್ದು. ಅಲ್ಲಿ ಅಭಿಷೇಕಕ್ಕೆ ಕೊಟ್ಟಿದ್ರೆ ಅಭಿಷೇಕದ ತೀರ್ಥವನ್ನ ತಗೊಳ್ಬೇಕು, ಹೂವನ್ನ ಕೊಟ್ಟರೆ ಪ್ರಸಾದವಾಗಿ ಹೂವನ್ನ ತಗೊಂಡ್ಬರ್ಬೇಕು, ಅಥವಾ ಪ್ರಸಾದವನ್ನ ಕೊಟ್ಟಾಗ ಪ್ರಸಾದವನ್ನ ತಗೊಂಡು ತಿನ್ನಬೇಕು, ಮನೆಗಾದ್ರೂ ತಗೊಂಡ್ಬರ್ಬೇಕು. ಬರೀ ಕೈಯಲ್ಲಿ ಮಾತ್ರ ಬರ್ಬಾರ್ದು, ಬರೀ ಕೈಯಲ್ಲಿ ಹೋಗ್ಬಾರ್ದು, ಬರೀ ಕೈಯಲ್ಲಿ ಬರ್ಬಾರ್ದು ದೇವಸ್ಥಾನದಿಂದ. ಜೊತೆಗೆ ಪ್ರಸಾದವನ್ನು ಕೊಟ್ಟಾಗ ಬೇರೆ ಯಾರಿಗೋ ಕೊಟ್ಬಿಡೋದು, ನಮ್ಗೆ ಇಷ್ಟ ಇಲ್ಲ ಅಂತ ಹೇಳೋದು, ಈ ತಪ್ಪನ್ನು ಸಹ ಮಾಡ್ಬಾರ್ದು. ದೇವರ ಪ್ರಸಾದವನ್ನು ಕೊಟ್ಟಾಗ ಅವರು ಸ್ವೀಕಾರ ಮಾಡ್ಬೇಕು, ಮನೆಯವರೆಲ್ಲರೂ ಸಹ ಅದನ್ನ ಸ್ವೀಕಾರ ಮಾಡ್ಬೇಕು. ಇಲ್ಲ ಸ್ವಲ್ಪನಾದ್ರೂ ಸ್ವೀಕಾರ ಮಾಡಿ ಅಲ್ಲಿರ್ತಕ್ಕಂಥವ್ರಿಗೆ ಹಂಚಬಹುದು, ಇದನ್ನಾದ್ರೂ ಮಾಡ್ಬೇಕು. ಇನ್ನು ತುಂಬಾ ಜನ ದೇವಸ್ಥಾನಕ್ಕೆ ಹೋಗುವಾಗ ಗಂಟೆ ಬಾರಿಸ್ತಾರೆ, ಮನೆಗೆ ಬರುವಾಗ್ಲೂ ಗಂಟೆ ಬಾರಿಸ್ತಾರೆ. ಆದ್ರೆ ಮನೆಗೆ ಬರುವಾಗ ಗಂಟೆಯನ್ನು ಬಾರಿಸ್ಬಾರ್ದು. ಇನ್ನು ದೇವಸ್ಥಾನದ ಒಳಗಡೆ ಹೋಗುವಾಗ ನಾವು ಚಪ್ಪಲಿ ಹಾಕೊಂಡು ಹೋಗಿ ಅಲ್ಲಿ ಬಿಟ್ಟಿರ್ಬೋದು ಅಥವಾ ಬರಿಗಾಲಲ್ಲಿ ಹೋಗಿರ್ಬೋದು. ಆದ್ರೆ ದೇವಸ್ಥಾನದ ಒಳಗಡೆ ಹೋಗುವಾಗ ಕಾಲುಗಳನ್ನ ತೊಳ್ಕೊಂಡು, ಕೈಗಳನ್ನ ಶುದ್ಧವಾಗಿ ತೊಳ್ಕೊಂಡು ಹೋಗಿ ಪ್ರಾರ್ಥನೆಯನ್ನ ಮಾಡಿ ಮತ್ತೆ ಮನೆಗೆ ಬರುವಾಗ ಪ್ರಸಾದವನ್ನೆಲ್ಲ ತಗೊಂಡು ಮನೆಗೆ ಬಂದಾಗ ಯಾವುದೇ ಕಾರಣಕ್ಕೂ ಕೈ ಕಾಲುಗಳನ್ನು ತಕ್ಷಣ ತೊಳಿಬಾರ್ದು. ತುಂಬಾ ಜನ ಅದನ್ನು ಮಾಡ್ಬಿಡ್ತಾರೆ. ಯಾವ ಕಾರಣಕ್ಕೂ ದೇವಸ್ಥಾನದಿಂದ ಮನೆ ಒಳಗಡೆ ಬರುವಾಗ ಕಾಲುಗಳನ್ನ ತೊಳಿಬಾರ್ದು. ಇನ್ನು ದೇವಸ್ಥಾನದಲ್ಲಿ ತುಂಬಾ ಜನ ದೇವರ ಒಂದು ಹುಂಡಿಗೆ ಹಾಕ್ಬೇಕಾದ್ರೆ, ಮಹಾಮಂಗಳಾರತಿಗೆ ಹಾಕ್ಬೇಕಾದ್ರೆ ಚಿಲ್ಲರೆಯನ್ನ ಹುಡುಕ್ತಾ ಇರ್ತಾರೆ. ಆದ್ರೆ ಜೋಬಲ್ಲಿ ಕೈ ಹಾಕಿದಾಗ, ಪರ್ಸಲ್ಲಿ ಕೈ ಹಾಕಿದಾಗ ಎಷ್ಟು ಹಣ ಸಿಗುತ್ತೋ ಅಷ್ಟು ಹಣ ಹಾಕ್ಬಿಡ್ಬೇಕು. 100 ರೂಪಾಯಿ, 500 ರೂಪಾಯಿ ಏನ್ ಸಿಗುತ್ತೋ ಅಷ್ಟನ್ನು ಹಾಕ್ಬೇಕು. ಅದು ಬಿಟ್ಟು ಬಿಟ್ಟು ಚಿಲ್ಲರೆ ಮಾತ್ರ ಹುಡುಕಿ ಹಾಕ್ತೀವಿ ಅಂತಂದ್ರೆ ದೇವರು ನಮ್ಗೆ ಏನು ಕೊಟ್ಟಿಲ್ಲ ಅಂತ ನೀವೇ ತೋರಿಸ್ದಂಗಾಗುತ್ತೆ, ಮತ್ತು ಕೊಡಕ್ ಆಗೋದೇ ಇಲ್ಲ. ಯಾಕಂದ್ರೆ ಕೊಡುವಂತಹ ಮನಸ್ಸು ನಮ್ಗಿಲ್ಲ ಅಂತಂದಾಗ ಭಗವಂತನಿಗೂ ಕೊಡುವ ಮನಸ್ಸು ಬರೋದಿಲ್ಲ. ಮನೆಯಿಂದನೇ ಅಲ್ಲಿ ಎಷ್ಟು ಹಾಕಬೇಕು ಅಂತ ನಿರ್ಧಾರ ಮಾಡಿ ತಗೊಂಡೋಗಿ, ಆದ್ರೆ ಅಲ್ಲೂ ಹೋಗಿ ಆ ಜೋಬು ಈ ಜೋಬು ಆ ಪರ್ಸು ಈ ಪರ್ಸು ಅಂತ ಹುಡುಕಬಾರ್ದು. ಕೈಗೆ ಎಷ್ಟು ಸಿಗುತ್ತೋ ಅಷ್ಟನ್ನ ಅಲ್ಲಿ ಹಾಕ್ಬಿಡ್ಬೇಕು. ಆಗ್ಲೇ ಪರಮಾತ್ಮ ನಮ್ಮ ನಿಸ್ವಾರ್ಥ ಮನೋಭಾವಕ್ಕೆ ಆಶೀರ್ವಾದವನ್ನು ಮಾಡ್ತಕ್ಕಂಥದ್ದು. ತುಂಬಾ ಯೋಚನೆ ಮಾಡಿ 1 ರೂಪಾಯಿ 2 ರೂಪಾಯಿ ಅಂತ ಚಿಲ್ಲರೆ ಹುಡುಕಿ ಚಿಲ್ಲರೆ ಇಲ್ಲ ಅಂತ ಹೇಳಿ ಹಾಗೆ ನಮಸ್ಕಾರ ಮಾಡ್ಕೊಂಡು ಬರಬಾರ್ದು. ಈ ತಪ್ಪುಗಳನ್ನ ಯಾವತ್ತೂ ಮಾಡಬಾರ್ದು. ಯಾಕಂದ್ರೆ ನಂತರ ದೇವ್ರು ಏನು ಕೊಟ್ಟಿಲ್ಲ ಅಂತ ನಾವೇನ್ ಕೊಡ್ತಾ ಇದ್ವಿ, ನಮ್ಗೆ ಎಲ್ಲಾ ಭಾಗ್ಯವನ್ನು ಕೊಟ್ಟಿದ್ರು ನಾವು ಕೊಡುವಂತಹ ಮನಸ್ಸಿಲ್ಲ ಅಂತಂದಾಗ ಭಗವಂತನಿಗೆ ಕೋಟ್ಯಾಂತರ ಜನ ಭಕ್ತರಿರ್ತಾರೆ, ಅವ್ರ ಕಡೆ ಗಮನ ಹರಿಸ್ತಾ ಇರ್ತಾರೆ. ಭಗವಂತ ಮನಸ್ಸನ್ನ ನೋಡ್ತಾರೆ, ಮನಸ್ಸಿಗೆನೆ ಭಗವಂತ ಒಲಿತಕ್ಕಂಥದ್ದು. ಇಂತಹ ತಪ್ಪುಗಳನ್ನ ಯಾವತ್ತೂ ಮಾಡಬೇಡಿ. ದೇವಸ್ಥಾನಕ್ಕೆ ಹೋದಾಗ ಹಾಲು, ನೀರು, ಮೊಸರು, ತುಪ್ಪ, ಜೇನುತುಪ್ಪ, ಬಾಳೆಹಣ್ಣು, ಒಣ ಹಣ್ಣುಗಳು, ಹೂವು, ಕಾಯಿ ಯಾವುದು ಸಾಧ್ಯವಾಗುತ್ತೋ ಅದನ್ನ ತಗೊಂಡೋಗಿ, ಬರೀ ಕೈಯಲ್ಲಿ ಮಾತ್ರ ಹೋಗ್ಬಾರ್ದು. ಇನ್ನು ದೇವಸ್ಥಾನಕ್ಕೆ ಹೋದಾಗ ಕಷ್ಟ ಸುಖಗಳನ್ನ ಮಾತಾಡದೆ ಸ್ವಲ್ಪ ಹೊತ್ತು ಕೂತು ಧ್ಯಾನವನ್ನ ಮಾಡಿ. ಯಾರ ಹತ್ರ ಅಂದ್ರೆ ಅವ್ರ ಹತ್ರ ಗಟ್ಟಿ ಗಟ್ಟಿಯಾಗಿ ಮಾತಾಡ್ತಾ, ಜೋರಾಗಿ ಮಾತಾಡ್ತಾ, ಕಿರ್ಚ್ಕೊಂಡು ನಕ್ಕೊಂಡು ಕಷ್ಟ ಸುಖಗಳನ್ನ ಹೇಳ್ಕೊಂಡು ಕುತ್ಕೊಳ್ಳೋದಲ್ಲ. ಅಲ್ಲಿ ಹೋಗಿರ್ತಕ್ಕಂತಹ ಯಾವ ಉದ್ದೇಶಕ್ಕೆ ಹೋಗಿರ್ತಾರ ಆ ಉದ್ದೇಶ ನೆರವೇರೋ ರೀತಿನಲ್ಲಿ ಅದನ್ನ ನೋಡ್ಕೊಳ್ಳಿ. ಶಾಂತವಾದ ಒಂದು ಮನಸ್ಸಿನಿಂದ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಮತ್ತೆ ಹೋದವ್ರಿಗೂ ಅಷ್ಟೇ, ಯಾರೋ ಸಿಕ್ಕಿದ್ರು ಅಂತ ಹೇಳ್ಬಿಟ್ಟು ಅವ್ರನ್ನ ತುಂಬಾ ಹೊತ್ತು ಮಾತಾಡ್ಸ್ಕೊಂಡು ಕುತ್ಕೊಂಬೇಡಿ. ನಿಮ್ಮ ನಿಮ್ಮ ಒಂದು ಮಂದಹಾಸವನ್ನ ಬೀರಿ, ಲಘುವಾಗಿ ಮಾತಾಡ್ಸಿ, ನಂತರ ನೀವು ಹೋದ ಉದ್ದೇಶವನ್ನ ನೆರವೇರಿಸ್ಕೊಳ್ಳಿ.